ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಒತ್ತಡ ಇದೆನಾ? future ಬಗ್ಗೆ ಗೊಂದಲ ಇದೆನಾ? Study pressure, family expectation, comparison ಎಲ್ಲವೂ ಕೂಡ ನಿಮ್ಮ ಹೃದಯದಲ್ಲಿ ಒತ್ತಡದಿಂದ ತುಂಬಿಕೊಂಡಿದ್ದೇನಾ? ಇದಕ್ಕೆ ಒಂದು ಶಾಂತಿಯುತ ಶಕ್ತಿಶಾಲಿ ಜೀವನ ಬದಲಿಸುವ ಒಂದು ಪುಸ್ತಕ ಇದೆ ಸ್ನೇಹಿತರೆ, ಅದುವೇ ಭಗವದ್ಗೀತೆ. 5 ನಿಮಿಷಗಳಲ್ಲಿ 8 ಮಹಾ ಪಾಠಗಳನ್ನು ಕಲಿಯೋಣ. ಮಾಡರ್ನ್ ಲೈಫ್ಗೆ ಸರಿಯಾದ ಉದಾಹರಣೆಯನ್ನ ಕಲಿಯೋಣ. ನಿಮ್ಮ ಮೈಂಡ್, ನಿಮ್ಮ ಲೈಫ್, ನಿಮ್ಮ ಕರಿಯರ್ ಎಲ್ಲವನ್ನು ಕೂಡ ಬದಲಾಯಿಸುವ ಮೊದಲನೇ ಪಾಠ ಕರ್ಮಯುಗ. ಕೆಲಸ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ಭಗವದ್ಗೀತೆಯಲ್ಲೇ ಅತ್ಯಂತ ಮಹತ್ವದ ಸಂದೇಶ. ಕರ್ಮಣೆಯ ವಾದಿಕಾರಸ್ತೆ ಮಾಪಲೆಷ್ಟು ಕದಾಚನ. ನಿನಗೆ ಕೆಲಸ ಮಾಡುವ ಹಕ್ಕಿದೆ, ಆದ್ರೆ ಫಲದ ಮೇಲೆ ಹಕ್ಕಿಲ್ಲ. ಇಬ್ರು ವಿದ್ಯಾರ್ಥಿಗಳು ಪರೀಕ್ಷೆಗಾಗಿ ಓದ್ತಾ ಇರ್ತಾರೆ. ಒಬ್ನು ಫೋಕಸ್ ಮಾಡಿ ಓದ್ತಾ ಇರ್ತಾನೆ, ಇನ್ನೊಬ್ನು ನನಗೆ ರ್ಯಾಂಕ್ ಬರುತ್ತೋ ಇಲ್ಲೋ, ನನಗೆ ಮಾರ್ಕ್ಸ್ ಬರುತ್ತೋ ಇಲ್ಲೋ ಅಂತೇಳಿ ಟೆನ್ಷನ್ ಅಲ್ಲಿ ಓದ್ತಾ ಇರ್ತಾನೆ. ಆದ್ರೆ ಶ್ರೀಕೃಷ್ಣ ಹೇಳ್ತಾನೆ, ಫಲದ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಿನಗೆ ಭಯ ಶುರು ಆಗತ್ತೆ, ನೀನು ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನೀನು ಜೀವನದಲ್ಲಿ ಸಕ್ಸಸ್ ಆಗ್ತೀಯಾ ಅಂತ. ಯುವಕರಿಗೆ ಸಂದೇಶ, ಅಂಕಗಳಿಗಾಗಿ ಅಲ್ಲ, ಕಲಿಕೆಗಾಗಿ ಓದಿ. ಭಯವಿಲ್ಲದೆ ಕೆಲಸ ಮಾಡಿ, ಒತ್ತಡವಿಲ್ಲದೆ ಅಭ್ಯಾಸ ಮಾಡಿ, ಅತಿಯಾಗಿ ಯೋಚಿಸದೆ ಪ್ರಯತ್ನಿಸಿ. ಸಮಯಕ್ಕೆ ತಕ್ಕಂತೆ ಫಲ ಕೊಡತ್ತೆ, ಆದ್ರೆ ಕೆಲಸ ನಿಮ್ಮ ಕ್ಯಾರೆಕ್ಟರ್ನ ಬಿಲ್ಡ್ ಮಾಡ್ತಾ ಇರತ್ತೆ. ಪಾಠ 2, ಮನಸ್ಸಿನ ಶಕ್ತಿ. ಮನಸ್ಸನ್ನು ಗೆಲ್ಲುವವನು ಬದುಕನ್ನು ಗೆಲ್ಲುತ್ತಾನೆ. ಮನ ಏನ ಮನುಷ್ಯಾಯಣಂ ಕಾರಣಂ ಬಂಧ ಮೋಕ್ಷಾಯಂ. ಮನಸ್ಸೇ ನಿನ್ನ ಬಂಧನ, ಮನಸ್ಸೇ ನಿನ್ನ ಮುಕ್ತಿ. ಇವತ್ತಿನ ಯುವಕರಿಗೆ ಶತ್ರುಗಳು ಹೊರಗಿನದಲ್ಲ, ನಿಮ್ಮ ಅವೈಜ್ಞಾನಿಕ ಶತ್ರುಗಳು. ಅದು ಯಾರು ಅಂದ್ರೆ ಸ್ಕ್ರೋಲ್ ಮಾಡ್ತಾ ಹೋಗೋದು, ಓವರ್ ಥಿಂಕ್ ಮಾಡೋದು, ಬರೀ ಬೇರೆಯವರನ್ನ comparison ಮಾಡ್ತಾ ಹೋಗೋದು, ಇವೇ ಅಲ್ವಾ ನಿಮ್ಮ ಅವೈಜ್ಞಾನಿಕ ಶತ್ರುಗಳು. ಒಬ್ಬ ವಿಲಾಸ್ ಅಂತೇಳಿ ಹುಡುಗ ಇದ್ದ ಸ್ನೇಹಿತರೆ, ಬಿಲ್ಲನ್ನು ಕೈಯಲ್ಲಿ ಹಿಡ್ಕೊಂಡು ಒಂದು ವಸ್ತುವನ್ನು ಟಾರ್ಗೆಟ್ ಮಾಡಿ ಹೊಡೆಯಕ್ಕೆ ಹೋಗ್ತಾನೆ. ಆದ್ರೆ ಅವನು ಕೈ ನಡುಗ್ತಾ ಇರತ್ತೆ, ಮನಸ್ಸಲ್ಲಿ ಭಯ ಶುರು ಆಗ್ತಾ ಇರತ್ತೆ. ಗುರಿ ಮಾಡಿ ಹೊಡಿಬೇಕಾದ್ರೆ ಅವನಿಗೆ ಆ ಗುರಿ ತಲುಪೋದಿಲ್ಲ. ಯಾಕೆಂದ್ರೆ ಅವನು ಆ ವಸ್ತುವಿನ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಹೊಡೆಯೋದಿಲ್ಲ. ಅದೇ ತರ ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಮಾಡ್ತಿರುವಂತಹ ಕೆಲಸ, ನಮ್ಮ ಗುರಿ, ನಮ್ಮ ಕನಸು ಎಲ್ಲವೂ ಕೂಡ ಸ್ಟಡಿಯಾಗಿರ್ಬೇಕು. ಅವಾಗ ಮಾತ್ರ ನಾವು ಜೀವನದಲ್ಲಿ ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಯುವಕರಿಗೆ ಸಂದೇಶ, ಬೆಳಗ್ಗೆ 1 ಗಂಟೆ ಫೋನನ್ನು ಮುಟ್ಟಕ್ಕೆ ಹೋಗಬೇಡಿ. 45 ನಿಮಿಷ ಫೋಕಸ್ ಇಂದ ಕೆಲಸ ಮಾಡಿ. ಅದು ಯಾವುದಾದ್ರೂ ಆಗಿರ್ಬೋದು, ಕಲಿಕೆ ಆಗಿರ್ಬೋದು, ಅಥವಾ ಅಭ್ಯಾಸ ಮಾಡೋದ್ರಲ್ಲಾಗಿರ್ಬೋದು, ವ್ಯಾಯಾಮ ಮಾಡೋದ್ರಲ್ಲಾಗಿರ್ಬೋದು, ಏನ್ ಬೇಕಾದ್ರೂ ಆಗ್ಲಿ 45 ನಿಮಿಷ ಮಾಡಿ 10 ನಿಮಿಷ ಬ್ರೇಕ್ ಅನ್ನ ತಗೊಳ್ಳಿ, 5 ನಿಮಿಷ ಮೆಡಿಟೇಷನ್ ಅನ್ನ ಮಾಡಿ. ನಕಾರಾತ್ಮಕ ಆಲೋಚನೆಗಳನ್ನು ಕ್ರಿಯೆ ಮೂಲಕ ಅದನ್ನು ದೂರ ಮಾಡಬಹುದು. ಯಾರಿಗೆ ಮನಸ್ಸಿನ ಮೇಲೆ ನಿಯಂತ್ರಣ ಇರುತ್ತೋ ಅವನು ಜೀವನದಲ್ಲಿ ಗೆಲ್ಲುತ್ತಾನೆ. ಪಾಠ 3, ಸಮತ್ವ. ಜಯ ಅಪಂಜಯ ಎರಡನ್ನೂ ಕೂಡ ಸಮಭಾವನೆಯಿಂದ ನೋಡಬೇಕಾಗತ್ತೆ ಸ್ನೇಹಿತರೆ. ಸುಖ ದುಃಖೇ ಸಮೇ ಕೃತಾವ. ಸುಖ ದುಃಖ ಎರಡೂ ಕೂಡ ತಾತ್ಕಾಲಿಕ. ನಮ್ಮ ಜೀವನದಲ್ಲಿ ಕೆಲವೊಂದು ಹಂತಗಳು ಬರುತ್ತೆ, ಎಲ್ಲವನ್ನು ಕೂಡ ಬೇರ್ಪಡಿಕೆ ಆಗತ್ತೆ. ವೈಫಲ್ಯ ಆಗ್ತೀವಿ, ಕೌಟುಂಬಿಕ ಒತ್ತಡ ಆಗತ್ತೆ, ಒಂಟಿತನ, ತಿರಸ್ಕಾರ ಎಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಒಂದು ಹಂತ ಬಂದೇ ಬರುತ್ತೆ. ಈ ನೋವುಗಳು ಎಲ್ಲವೂ ಕೂಡ ತಾತ್ಕಾಲಿಕ, ಆದ್ರೆ ಯಾವುದು ಕೂಡ ಪರ್ಮನೆಂಟ್ ಅಲ್ಲ ಸ್ನೇಹಿತರೆ. ಶ್ರೀಕೃಷ್ಣ ಹೇಳ್ತಾನೆ, ನೋವು ತಾತ್ಕಾಲಿಕ, ನಿಮ್ಮ ಶಕ್ತಿ ಶಾಶ್ವತ ಅಂತ. ಯುವಕರಿಗೆ ಸಂದೇಶ ಸ್ನೇಹಿತರೆ, ಬಿದ್ದರೆ ಮತ್ತೆ ಎದ್ದು ನಿಲ್ಲಿ. ಸಮಯ ಬದಲಾಗತ್ತೆ, ಜನರು ಕೂಡ ಬದಲಾಗತ್ತೆ, ಸಮಸ್ಯೆ ಕೂಡ ಬದಲಾಗತ್ತೆ. ಸಹನೆ ಇರೋನು ಮಾತ್ರ ಗೆಲ್ತಾನೆ. ಪಾಠ 4, ಜ್ಞಾನ. ಜ್ಞಾನವೇ ನಿಜವಾದ ಸ್ವಾತಂತ್ರ್ಯ. ಜ್ಞಾನಂ ಪರಂ ಧನಂ. ಜ್ಞಾನವೇ ಅತಿ ದೊಡ್ಡ ಸಂಪತ್ತು ಸ್ನೇಹಿತರೆ. ಹಣ ಕಳೆದುಕೊಳ್ಳಬಹುದು, ಆಸ್ತಿ ಕಳೆದುಕೊಳ್ಳಬಹುದು, ಆದರೆ ಜ್ಞಾನ ಶ್ರಮದಿಂದ ಸಿಗುತ್ತದೆ. ಸುಧಾಮೂರ್ತಿ ಅವರು ಸಂಪತ್ತಿಲ್ಲದೆ ಬಂದವರು ಇವತ್ತು ಜ್ಞಾನದಿಂದ ದೇಶವನ್ನು ಬದಲಿಸುತ್ತಿದ್ದಾರೆ. ಯುವಕರಿಗೆ ಸಂದೇಶ, ದಿನಕ್ಕೆ 10ರಿಂದ 12 ಪೇಜನ್ನು ಓದಿರಿ, ಹೊಸ ಸ್ಕಿಲ್ ಅನ್ನ ಕಲಿಯಿರಿ. ಇಂಗ್ಲಿಷ್ ಆಗಿರ್ಬೋದು, ಕಮ್ಯುನಿಕೇಶನ್ ಆಗಿರ್ಬೋದು, ಕೋಡಿಂಗ್ ಆಗಿರ್ಬೋದು, ಯಾವುದನ್ನು ಕಲಿಯಿರಿ, ಆದರೆ ಸಮಯವನ್ನು ವ್ಯರ್ಥ ಮಾಡಬೇಡಿ. ಜ್ಞಾನ ಅಂದ್ರೆ ವೃತ್ತಿ ಬೆಳವಣಿಗೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ನೀವು ಎಷ್ಟು ಜ್ಞಾನ ಹಂಚುತ್ತೀರಲ್ಲ ಅಷ್ಟು ನಿಮಗೆ ಭಯ ಕಡಿಮೆ ಆಗುತ್ತೆ ಸ್ನೇಹಿತರೆ. ಪಾಠ 5, ಧರ್ಮ. ಧರ್ಮ ಅಂದ್ರೆ ಜವಾಬ್ದಾರಿ. ವಿದ್ಯಾರ್ಥಿ ಧರ್ಮ ಅಧ್ಯಯನ ಮಾಡೋದು, ಯುವಕರ ಧರ್ಮ ಭವಿಷ್ಯ ನಿರ್ಮಾಣ ಮಾಡೋದು, ಕುಟುಂಬದ ಧರ್ಮ ಗೌರವ ಮತ್ತು ಪ್ರಾಮಾಣಿಕತೆ, ಮನುಷ್ಯನ ಧರ್ಮ ದಯೆ. ಅರ್ಜುನನು ಯುದ್ಧ ಭೂಮಿಯಲ್ಲಿ ಗೊಂದಲದಲ್ಲಿ ಸಿಕ್ಕಾಕೋತಾನೆ, ನಾನು ಈ ಯುದ್ಧವನ್ನು ಮಾಡ್ಬೇಕಾ ಬೇಡವಾ ಅಂತೇಳಿ. ಅವಾಗ ಶ್ರೀಕೃಷ್ಣ ಹೇಳ್ತಾನೆ, ನೀನು ಧರ್ಮದ ಹಿಂದೆ ಓಡಬೇಡ, ಸುಮ್ಮನೆ ಯುದ್ಧ ಮಾಡು, ಯುದ್ಧವನ್ನು ಗೆಲ್ಲು ಅಂತ. ದೂರ ಹೋಗಿ ಓದಬೇಡಿ, ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಬೇಡಿ, ಕ್ರಮ ಕೈ ತಗೊಳ್ಳಿ, ಜೀವನವನ್ನು ಧೈರ್ಯದಿಂದ ಎದುರಿಸಿ. ಧರ್ಮ ಅಂದ್ರೆ ಏನು ಗೊತ್ತಾ ಸ್ನೇಹಿತರೆ? ಸರಿಯಾದ ಕೆಲಸ ಸರಿಯಾದ ಸಮಯಕ್ಕೆ ಮಾಡೋದು, ಸರಿಯಾದ ಮನಸ್ಸಿನಿಂದ ಮಾಡೋದು, ಅದೇ ಅಲ್ವಾ ನಮ್ಮ ಧರ್ಮ. ಪಾಠ 6, ಆತ್ಮವಿಜಯ. ಹೊರಗಿನ ಜಗತ್ತಿಗಿಂತ ಒಳಗಿನ ಜಗತ್ತನ್ನು ಗೆಲ್ಲಬೇಕು. ಕೃಷ್ಣ ಹೇಳುವ ಗೆಲುವು ಅಂದ್ರೆ ಹೊರಗಿನ ಜಗತ್ತಿನ ಜೊತೆ ಸ್ಪರ್ಧೆ ಮಾಡಿ ಗೆಲ್ಲುವುದಲ್ಲ, ನಿಮ್ಮ ದುರ್ಬಲತೆಗಳ ಜೊತೆ ಹೋರಾಡಿ ಗೆಲ್ಲೋದು, ಅದೇ ನಿಜವಾದ ಗೆಲುವು. ನಿಮ್ಮ ನಿಜವಾದ ಶತ್ರು ಯಾರು ಗೊತ್ತಾ ಸ್ನೇಹಿತರೆ? ಕೋಪ, ಅಹಂ, ಸೋಮಾರಿತನ, ಅನುಮಾನ ಎಲ್ಲವೂ ಕೂಡ ನಿಮ್ಮ ನಿಜವಾದ ಶತ್ರು. ಯುವಕರಿಗೆ ಸಂದೇಶ, ಬೆಳಗ್ಗೆ ಬೇಗನೆ ಎಚ್ಚೆತ್ತುಕೊಳ್ಳಿ, ಪ್ರತಿದಿನ 1 ಗಂಟೆ ಸ್ವಯಂ ಅಭಿವೃದ್ಧಿ ಮಾಡ್ಕೊಳ್ಳಿ, ಕೋಪವನ್ನ ನಿಯಂತ್ರಣದಲ್ಲಿ ಇಟ್ಕೊರಿ, ಆತ್ಮವಿಶ್ವಾಸವನ್ನ ಹೆಚ್ಚು ಮಾಡ್ಕೊಳ್ರಿ. ಯಾರು ತನ್ನನ್ನು ತಾನು ಗೆಲ್ತಾನೋ ಅವನು ಜೀವನವನ್ನು ಗೆಲ್ತಾನೆ. ಪಾಠ 7, ಬದಲಾವಣೆ. ಬದಲಾಗದವನು ಹಿಂದೆ ಬೀಳ್ತಾನೆ. ಬದಲಾವಣೆ ಪ್ರಕೃತಿಯ ನಿಯಮ ಅಂತಾರೆ. ಎಲ್ಲವೂ ಕೂಡ ಬದಲಾಗತ್ತೆ. ಅವಕಾಶಗಳು, ಸ್ನೇಹಿತರು, ಪರಿಸ್ಥಿತಿ, ನೋವು, ಸಂತೋಷ ಎಲ್ಲವೂ ಕೂಡ ಬದಲಾಗತ್ತೆ. ವೈಫಲ್ಯತೆಗಳಿಂದ ನಮಗೆ ಅನುಭವ ಸಿಗತ್ತೆ, ನೋವಿನಿಂದ ನಮಗೆ ಶಕ್ತಿ ಸಿಗತ್ತೆ, ಗೊಂದಲದಿಂದನೇ ನಮಗೆ ಸ್ಪಷ್ಟನೆ ಸಿಗತ್ತೆ. ಯುವಕರಿಗೆ ಸಂದೇಶ, ನಿಮ್ಮ ಅಭ್ಯಾಸವನ್ನು ಬದಲಿಸಿರಿ, ನಿಮ್ಮ ದಿನಚರಿಯನ್ನು ಬದಲಿಸಿ, ನಿಮ್ಮ ಕೌಶಲ್ಯವನ್ನು ನವೀಕರಣಿಸಿ. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಬದಲಾದವನು ಮಾತ್ರ ಮುಂದೆ ಸಾಗುತ್ತಾನೆ. ಪಾಠ 8, ವಿಶ್ವಾಸ. ದೇವರನ್ನಲ್ಲ, ನಿಮ್ಮ ಪ್ರಯತ್ನವನ್ನು ಮೊದಲು ನಂಬಿರಿ. ಶ್ರೀಕೃಷ್ಣ ಒಂದು ಮಾತು ಹೇಳ್ತಾರೆ, ಯಾರು ಸತ್ಯದ ಹಾದಿಯಲ್ಲಿ ನಡೀತಾರಲ್ಲ ಅವರ ಜೊತೆ ನಾನು ಇರ್ತೇನೆ ಅಂತ ಹೇಳಿ. ತಂದೆ ಜೊತೆ ನಡೆಯುವಾಗ ಯಾವ ಮಕ್ಕಳಿಗೂ ಕೂಡ ಭಯವಿರಲ್ಲ. ಯಾಕೆ ಗೊತ್ತಾ? ಯಾಕೆ ಅಂದರೆ ತಂದೆ ಮೇಲೆ ನಂಬಿಕೆ ಇರತ್ತೆ, ಅಲ್ಲಿ ಭಯ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಯುವಕರಿಗೆ ಸಂದೇಶ, ನಿಮ್ಮ ಪ್ರಯಾಣವನ್ನು ನಂಬಿರಿ, ನಿಮ್ಮ ಕಠಿಣ ಶ್ರಮವನ್ನು ನಂಬಿರಿ, ನಿಮ್ಮ ಸಮಯವನ್ನು ನಂಬಿರಿ ಮತ್ತು ದೇವರನ್ನು ನಂಬಿರಿ. ನಂಬಿಕೆ ಮತ್ತು ಶಿಸ್ತು ಇದ್ದರೆ ಇಡೀ ಜಗತ್ತಿನಲ್ಲಿ ಪವಾಡಗಳೇ ಸೃಷ್ಟಿಯಾಗತ್ತೆ. ಭಗವದ್ಗೀತೆ ಕೇವಲ ಪದಗಳ ಪುಸ್ತಕ ಅಲ್ಲ ಸ್ನೇಹಿತರೆ, ಅದು ನಮ್ಮ ಜೀವನವನ್ನು ಹೇಗೆ ಮುಂದೆ ಸಾಗಬೇಕೆನ್ನುವ ತೋರಿಸುವ ಮಾರ್ಗ. ಅದು ನಮ್ಮ ಜೀವನದ GPS ಇದ್ದ ಹಾಗೆ. ಈ ಒಂದು ಗ್ರಂಥವನ್ನು ಬರೀ 10% ಫಾಲೋ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನೀವು 100% ಉತ್ತಮರಾಗ್ತೀರಾ. ನಮ್ಮ ಬದುಕು ಒಂದು ರಣಾಂಗಣ ಇದ್ದ ಹಾಗೆ, ನೀವು ಅರ್ಜುನ ಇದ್ದ ಹಾಗೆ, ನಿಮ್ಮ ಒಳಗಿನ ಮನಸ್ಸು ಶ್ರೀಕೃಷ್ಣ ಇದ್ದ ಹಾಗೆ. ನಿಮ್ಮೊಳಗಿನ ಕೃಷ್ಣನ ಕಿರಿಚಾಟವನ್ನು ಕೇಳಿ, ಎದ್ದು ನಿಲ್ಲಿ, ಮುಂದೆ ಸಾಗಿರಿ, ಜೀವನವನ್ನು ಗೆಲ್ಲಿರಿ. ಈ ಸಂದೇಶ ನಿಮ್ಮ ಮನಸ್ಸಿಗೆ ಮುಟ್ಟಿದರೆ ನಿಮ್ಮ ಒಬ್ಬ ಸ್ನೇಹಿತನಿಗೆ ಶೇರ್ ಮಾಡಿ. ಇದೇ ತರ ಮೋಟಿವೇಶನ್, ಇನ್ಸ್ಪಿರೇಷನ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ.